ಮಂಜುನಾಥ್ ಅವರೇ, ಈಗ ನೀವು ಹೇಳ್ತಾ ಇರೋ ಘಟನೆಗಳು ಅನೇಕ ಕಡೆಗಳಲ್ಲಿ ದಾಖಲಾಗಿರುವಂಥದ್ದು. ಆದರೆ ನೀವು ಈ ಪುಸ್ತಕದ ಸಲುವಾಗಿ ಅಮ್ಮನವರ ಎದುರಿಗೆ ಕೂತು ಪ್ರತಿ ವಾರ ಅವರನ್ನು ಭೇಟಿ ಮಾಡಿ ಅವರ ಬಾಯಿಂದ ಕೇಳಿದಂಥ ಸಂಗತಿಗಳನ್ನು ಹೇಳ್ತಾ ಇರೋದ್ರಿಂದ ಅದಕ್ಕೆ ಒಂದು ಹೊಸ ಆಯಾಮ ಬರುತ್ತೆ. ಯಾಕೆಂದರೆ ಹೀಗಾಯ್ತಂತೆ ಹೀಗಾಯ್ತಂತೆ ಅಂತ ದಾಖಲೆ ಮಾಡೋದು ಬೇರೆ, ಆ ಕ್ಷಣವನ್ನು ಪಾರ್ವತಮ್ಮನವರು ಹೇಗೆ ಅನುಭವಿಸಿದ್ರು, ಆದ ಆ ಒಂದು ಅನುಭವವನ್ನು ಅವರು ನಿಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ. ನೀವು ನಮ್ಮ ಪ್ರೇಕ್ಷಕರಿಗೆ ಅದನ್ನ ಉಣಬಡಿಸ್ತಾ ಇದ್ದೀರಿ. ಈ ಮದ್ರಾಸಿನ ದಿನಗಳ ಬಗ್ಗೆ ಅಮ್ಮ ಏನು ಹೇಳ್ತಾ ಇದ್ರು?
ಪಾರ್ವತಮ್ಮ ಅವ್ರಿಗೆ ಏನಾಗುತ್ತೆ, ಸಡನ್ನಾಗಿ ಸ್ಟಾರ್ ಸ್ಟೇಟಸ್ ಬಂದ್ಬಿಡುತ್ತೆ. ಸ್ಟಾರ್ ಸ್ಟೇಟಸ್ ಯಾಕಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಅವ್ರಿಗೆ ಚಿಡಾಯಿಸೋದು, ಓ ಬಿಡಮ್ಮ ನೀನೇನು, ನಿಮ್ಮ ಗಂಡ ಒಳ್ಳೆ ಆ್ಯಕ್ಟ್ರು, ನೀನು ಇವಾಗ ನಮ್ಮ ಕೈಗೆ ಸಿಗೋದಿಲ್ಲ, ಈ ಥರ ಎಲ್ಲ ಈ ನಾರ್ಮಲ್ ಹೆಣ್ಮಕ್ಳು ಮಾಡೋಗೆ ಆಗುತ್ತೆ.
ಹ್ಞೂ ಹ್ಞೂ ಹಾಂ
ಅಮ್ಮಂಗೆ she is grounded, ಅವ್ರಿಗೆ ಗೊತ್ತು ಇದೆಲ್ಲ ವಾಸ್ತವಿಕ ಬೇರೆ, ಆಮೇಲೆ ಚಿ ಪಿಕ್ಚರ್ದು ಬೇರೆ ಅಂತ.
ಹಾಂ
ಬಟ್ ಅವ್ರಿಗೆ ಅದು ಸ್ವಲ್ಪ ಒಗ್ಗಿಸ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಥಿಯೇಟ್ರ್ ಮಾಡೋರು.
ಹಾಂ
ಯಾಕಂದರೆ ಇದು ಅಮ್ಮ ಹೇಳಿದ ಮಾತು ಭಾಳ ಒಳ್ಳೆ ಮಾತಿದು.
ಹ್ಞೂ
ಪಾರ್ವತಮ್ಮ ಅವ್ರಿಗೆ ರಾಜ್ಕುಮಾರ್ದು ಪರ್ಫಾರ್ಮೆನ್ಸಸ್ ಜ್ಞಾಪಕ ಇರೋದು ಬರೀ ರಾಮನಾಗಿ. ಅವರು ರಾಮಂದು ರೋಲ್ ಮಾಡುವ ಟೈಮಲ್ಲಿ, ಅದೇ ಥಿಯೇಟರ್ ಡೇಸಲ್ಲಿ ಮುತ್ತುರಾಜ್ ಮುತ್ತುರಾಜು ಆಗಿರೋ ಟೈಮಲ್ಲಿ ಅವರು ಮಾಡ್ತಾಯಿದ್ದಿದ್ದು ರಾಮನ್ ರೋಲ್ ನೋಡಿ ಎಷ್ಟೋ ಜನ ಚಪ್ಪಲಿ ಬಿಟ್ಬಿಟ್ಟು ಹೆಣ್ಮಕ್ಳು ಗಂಡಸರು Raj Kumar ಅವ್ರ ಕಾಲು ಬೀಳ್ತಾಯಿದ್ರು.
ಥಿಯೇಟ್ರಲ್ಲಿ. ಹ್ಞೂ ಹ್ಞೂ
ಅಷ್ಟು ಅದ್ಭುತ ಅಂತೆ. ಅಂದರೆ ಸ್ಪಿರಿಚುಲಿ ಭಾಳ ಸಾಲಿಡ್ ಆಗ್ಬಿಡ್ತು. ಮೊದಲೇ ಅವರು ಸ್ವಲ್ಪ ಕಷ್ಟಪಟ್ಟು ಬಂದಿರೋರು ಸ್ಪಿರಿಚುಲಿ ಸ್ಟ್ರಾಂಗ್ ಆದಾಗ ಅವ್ರಿಗೆ ಗೊತ್ತಾಯಿತು ಗ್ಲಾಮರ್ ವರ್ಲ್ಡ್ಗೂ ರಿಯಲ್ ವರ್ಲ್ಡ್ಗೂ ಸಂಬಂಧ ಇಲ್ಲ, ಇದು ಡಿಫ್ರೆಂಟು, ಅದು ಬೇರೆ ಇದು ಬೇರೆ.
ಹ್ಞೂ ಹೌದು
ಅದು ಸುಮ್ಮನೆ ಅದು ನಮ್ಮದು ಉದರ ನಿಮಿತ್ತಮ್, ಅದು ಏನೋ ಸಿನಿಮಾ ಮಾಡೋದಾಗಲಿ ಇದೆಲ್ಲ.
ಹೌದು ಹೌದು
ಬಟ್ ಎಕ್ಸ್ಪೀರಿಯನ್ಸಸ್ ಅವ್ರಿಗೆ ಗೊತ್ತಿತ್ತು, ಥಿಯೇಟ್ರ್ ಎಕ್ಸ್ಪೀರಿಯನ್ಸಸ್ಸು ಆಮೇಲೆ cinema experiences as a woman as a woman she knew. ಇವರು ಮದ್ರಾಸ್ಗೆ ಹೋದಾಗ ಹಾಗಾಗಿ ಅವ್ರಿಗೆ ತಲೆಯಲ್ಲಿ ಏನೂ ಹತ್ತಿಲ್ಲ, ನಾವು ನಾರ್ಮಲಾಗಿರಬೇಕು, ಇವ್ರು ಆ್ಯಕ್ಟ್ ಇವರು ಮಾಡೋದು ಆ್ಯಕ್ಟಿಂಗ್ ಮಾಡೋದು ಸಿಲ್ ಸಿನಿಮಾಲ್ ಮಾಡೋದು ಅದು ಅವ್ರ ಕಸಬು, ಸಂಸಾರ ನಿರ್ವಹಣೆ ಮಾಡೋದು ನನ್ನ ಕಸಬು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವರು ದೊಡ್ಡ ಹೆಣ್ಮಗಳು. Parvathamma Rajkumar was a eldest daughter from Saligrama side.
ಹ್ಞೂ
ನೋಡಿ ಹೇಗಿದೆ ಅಂದರೆ, ಗಾಜನೂರು ಕಡೆ ಇವರು ದೊಡ್ಡ ದೊಡ್ಡವರು, ಸಾಲಿಗ್ರಾಮದಿಂದ ಇವರು ದೊಡ್ಡವರು.
ಇವರು ದೊಡ್ಡವರು, ಅವರು ದೊಡ್ಡವರು.
ಸೊ ಆ ಸಾರಥ್ಯ ಇದೆಯಲ್ಲ, ಇಬ್ಬರು they had to shoulder.
ಹ್ಞೂ ಹೌದು.
ಹಾಗಾಗಿ ಇವರಿಬ್ಬರದು ಮನೋಸ್ಥಿತಿ ಒಂದೇ ಇತ್ತು. Their only intention was to take care of the family. ಅಂದರೆ ಸಂಸಾರ ನೌಕೆನ ನಡೆಸೋದು ಅಷ್ಟೇ ಅವ್ರಿಗೆ ಗೊತ್ತಿದ್ದು, ಅದಕ್ಕೇನು ಬೇಕೋ ಮಾಡಬೇಕಷ್ಟೇ.
ಹ್ಞೂ
ನೋಡಿ, ಪಾರ್ವತಮ್ಮ rajkumar ಅವರು ಮಡ್ರಾಸ್ಗೆ ಹೋದಾಗ ಅವ್ರಿಗೆ ಗೊತ್ತಿದ್ದಿದ್ದು ಒಂದೇ ಒಂದು ಲ್ಯಾಂಗ್ವೇಜ್, ಕನ್ನಡ.
ಹ್ಞೂ ಕನ್ನಡ.
ಅದು ಏನು ಸಾಲಿಗ್ರಾಮ ಕನ್ನಡ.
ಹ್ಞೂ
ಮಡ್ರಾಸ್ಗೆ ಹೋದರೆ ನೀವು ಕನ್ನಡ ಮಾತಾಡೋದು ಆಗೋದಿಲ್ಲ, ನೀವು ತಮಿಳ್ ಕಲೀಲೇಬೇಕು.
ಹೌದು.
ಇದು ನಾವು ನೋಡ್ಕೊಂಬಂದಿರೋ ಪ್ರಾಕ್ಟೀಸ್ ಇದು.
ಹೌದು ಹೌದು ಹೌದು.
ಕೆಲವೇ ತಿಂಗಳಲ್ಲಿ by the time Sodari is finished, Parvathamma is fluent in Tamil,
ಹ್ಞೂ Tamil. ಹ್ಞೂ
she is fluent in Uru in Telugu also.
ಹ್ಞೂ
ಯಾಕಂದರೆ ಅಕ್ಕಪಕ್ಕದಲ್ಲಿ ಇಕೋಸಿಸ್ಟಮ್ ಇದ್ದಿದ್ದೆ ಹಂಗೆ.
ಹ್ಞೂ
ಕೋಡಂಬಾಕ್ಕಮ್ ಆಗಲಿ, ಇಲ್ಲಾಂದರೆ ಎಸ್ ಐ ಟಿ ಕಾಲೋನಿ ಆಗಲಿ, ಅಲ್ಲೆಲ್ಲ ಏನು ನಡೆಯೋದೇ ಇಲ್ಲ, ಕಲೀಲೇಬೇಕು.
ಹ್ಞೂ
ನೀವು ವ್ಯಾ ವ್ಯಾಪಾರ ವ್ಯವಹಾರ ಮಾಡಬೇಕು ಅಂದರೆ, ಮಾನವ ಸಂಬಂಧಗಳನ್ನ ಸಂವಹನ ಮಾಡಬೇಕು ಅಂದರೆ ಆ ಲ್ಯಾಂಗ್ವೇಜ್ ಕಲೀಲೇಬೇಕಿತ್ತು.
ಹೌದು. ಅಂಗಡಿಗೆ ಹೋಗ್ತೀವಿ, ಸಾಮಾನು ಖರೀದಿ ಮಾಡಬೇಕು, ತರಕಾರಿ ತೊಗೋಬೇಕು, ಅಕ್ಕಪಕ್ಕದವ್ರನ್ನ ಮಾತಾಡಿಸ್ಬೇಕು, ಎಲ್ಲದಕ್ಕೂ ಆ ಭಾಷೆ ಬೇಕೇ ಬೇಕು.
ಅಂಗಡಿಗೆ ಹೋಗಿ ಅವ್ರಿಗೆ ಫಸ್ಟ್ ಡೆವಲಪ್ಮೆಂಟ್ ಆಗಿದ್ದು ನನ್ನ ಪ್ರಕಾರ
ಹ್ಞೂ
was adaption. She started adapting to the new ecosystem.
ಹ್ಞೂ
ಸಾಲಿಗ್ರಾಮದಲ್ಲಿ, ಮದ್ರಾಸಲ್ಲಿ, ಸಿನಿಮಾ ಗ್ಲಾಮರ್ ವರ್ಲ್ಡ್ ಅನ್ನೋ ಇಕೋಸಿಸ್ಟಮಲ್ಲಿ ಸ್ಪಿರಿಚುವಾಲಿಟಿ ತಲೆಯಲ್ಲಿ ತುಂಬಿಕೊಂಡಿದ್ದ ಒಂದು ಪುಟ್ಟ ಬಾಲಿಕೆಗೆ, ಅಂದರೆ ಯುವತಿಗೆ, ಅದು ಡಿಫ್ರೆನ್ಸ್ ಇದು ಡಿಫ್ರೆನ್ಸು ಕ್ಲಿಯರಾಗಿತ್ತು.
ಹ್ಞೂ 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 ಹ್ಞೂ
ಆ ರೆಸ್ಪಾನ್ಸಿಬಿಲಿಟಿ ಏನು ಮಾಡ್ತಾ ಅವ್ರಿಗೆ, ಆ responsibility made both of them very grounded. ಆ ಟೈಮಲ್ಲಿ ಏನಾಗುತ್ತೆ, ನೆಕ್ಸ್ಟು ಅವ್ರಿಗೆ ಪಿಕ್ಚರು ಹರಿಭಕ್ತ,
ಹೌದೌದು, ಅವರೇ ವಿಶ್ವನಾಥ್ ಶೆಟ್ಟರೆ ನಾಲ್ಕು ಸಿನಿಮಾ ತೆಗಿತಾರೆ, ಹರಿಭಕ್ತ, ಓಯಿಲೇಶ್ವರ ಇವೆಲ್ಲ ತೆಗಿತಾರೆ.
ಕರೆಕ್ಟ್ ಕರೆಕ್ಟ್ ಹರಿಭಕ್ತ ಬರುತ್ತೆ, ಓಯಿಲೇಶ್ವರ ಬರುತ್ತೆ. ಹರಿಭಕ್ತ ಬರೋ ಟೈಮಲ್ಲಿ ಏನಾಗುತ್ತೆ, ಇವ್ರಿಗೆ ಈ ಹೊಸ ದಂಪತಿಗಳಿಗೆ ಒಂದು ಎರಡು ಟರ್ನಿಂಗ್ ಪಾಯಿಂಟ್ ಆಗುತ್ತೆ.
ಹ್ಞೂ
ಒಂದು, ಸಾಲಿಗ್ರಾಮದಿಂದ ತಮ್ಮಂಗೆ ಕರ್ಸ್ಕೊತಾರೆ, ಸ್ವಲ್ಪ ಇಲ್ಲಿ ಸಪೋರ್ಟ್ ಸಿಸ್ಟಮ್ ಬೇಕು ಅಂತ.
ಹ್ಞೂ ಹ್ಞೂ
Naturally Varadappa move to Madras because of Muthuraju.
ಹ್ಞೂ ಹೌದು.
ಈ ಟೈಮಲ್ಲಿ ಏನಾಗುತ್ತೆ, ಈ ಈ ಫ್ಯಾಮಿಲಿಗೆ ದೊರೆ ಮತ್ತು ಭಗವಾನ್ ಅನ್ನೋ ಇಬ್ಬರು ವ್ಯಕ್ತಿಗಳು ಬರ್ತಾರೆ. ಅದರಲ್ಲೂ ಇಂಪಾರ್ಟೆಂಟ್ ಭಗವಾನ್.
ಹ್ಞೂ
ಭಗವಾನು ಒಳ್ಳೆ ಎಜುಕೇಟೆಡ್ ಕ್ಲಾಸು, ಅವರು ಅದ್ಭುತವಾದ ಬರಹಗಾರ, ಅಂದರೆ ಅವ್ರದ್ದು ಹ್ಯಾಂಡ್ ರೈಟಿಂಗು ಮುತ್ತು.
ಹ್ಞೂ ತುಂಬ ಮುತ್ತಾಗಿತ್ತು.
ಸೊ ಅವ್ರೇನು ಮಾಡ್ತಾರೆ, ಜಿ ವಿ ಜೊತೆ ಕೆಲಸ ಸೇರ್ಕೊಳ್ತಾರೆ, ಅಂದರೆ as A assistant.
ಹ್ಞೂ
G V ಅಯ್ಯರು, Narasimharaju, T N Balakrishna, Rajkumar, Muthuraj, ಅಂದರೆ ಅದು ಅವಿಭಾಜ್ಯ ಸಂಘ, ಪಿಲ್ಲರ್ಸ್.
Rajkumar. ಹೌದು, ಪಿಲ್ಲರ್ಸ್.
ಅವ್ರಿಗೆ ಏನಾಗುತ್ತೆ ಅಂದರೆ ಆ ಈಕೋ ಸಿಸ್ಟಮಲ್ಲಿ ಎಲ್ಲ ಒಂದೇ ಇರೋದ್ರಿಂದ ಅವ್ರಿಗೇನು ಅನ್ಸೋದಿಲ್ಲ. ಏನು ದುಗುಡ ದುಗುಡ ಆಗಲಿ, ಇಲ್ಲಾಂದರೆ ಬೇಜಾರಾಗಲಿ, ಇಲ್ಲಾಂದರೆ ಟೆನ್ಷನ್ ಏನೂ ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಆ ಲೊಕೇಶನ್ ಚೇಂಜ್ ಆಗಿದೆ ಅಷ್ಟೇ.
ಹೌದು ಹೌದು ಹೌದು.
ಸಾಲಿಗ್ರಾಮದಿಂದ ಥಿಯೇಟ್ರ್ಗಳಿಂದ ಮಡ್ರಾಸ್ ಬಂದಿದೆ.
ಹಾಂ
ಹಾಗಾಗಿ ಆ ಗ್ರೂಪ್ ಒಂದಾಗುತ್ತೆ. ಭಗವಾನ್ ಅವರು ಇವ್ರ ಮನೆಗೆ ಫಸ್ಟ್ ಎಂಟ್ರಿ ಕೊಡ್ತಾರೆ. ಯಾವಾಗಂದರೆ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ, ಫಿಫ್ಟಿ ಸಿಕ್ಸ್ ಯಾವುದೋ ಒಂದು ಕೆಲಸಕ್ಕೆ ಹೋಗಿರ್ತಾರೆ Studio ಹತ್ರ. Studio ಹತ್ರ ಹೋದಾಗ Rajkumar ವರದಪ್ಪ ಇಬ್ಬರು ಇರ್ತಾರೆ. ಅವರೇನೋ ಒಂದು ಅಲ್ಲೊಂದು ಕಾ ಕೆಫೆಟೇರಿಯಾ ಇತ್ತು. ಆ ಕೆಫೆಟೇರಿಯಾದಲ್ಲಿ ಎಲ್ಲ ಇವರು ಮೀಟಿಂಗ್ ಮಾಡಿ ಕೆಲಸ ಹುಡ್ಕೋರು, ಇನ್ಕ್ಲೂಡಿಂಗ್ ವಿಜಯ ಭಾಸ್ಕರ್, ಇವರೆಲ್ಲ ಕೂತ್ಕೊಂಡು ಏನೋ ಒಂದು ಸಮಾಲೋಚನೆ ನಡೆಸೋದು, ಇಲ್ಲಾಂದರೆ ಬ್ರೈನ್ ಸ್ಟಾಮಿಂಗ್ ಮಾಡೋ ಟೈಮಲ್ಲಿ ಭಗವಾನ್ಗೆ ಫಸ್ಟ್ ಟೈಮು ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ.
ಹ್ಞೂ
ಇವರು ಈ ಥರ ಭಗವಾನ್ ಅಂತ ಜಿ ವಿ I ಅವ್ರ ಜೊತೆ ಕೆಲಸ ಮಾಡ್ತಾರೆ, ಮೀಟ್ ಮಾಡಿ ಅಂತ ಹೇಳ್ತಾರೆ. First day first meeting Rajkumar ಅವರು, ಮುತ್ತುರಾಜ್ ಅವರು ಭಗವಾನ್ಗೆ ಮನೆಗೆ ಊಟ ಕರೀತಾರೆ. ಫಸ್ಟ್ ಡೇ ಫಸ್ಟ್ ಮೀಟಿಂಗ್. ಊಟ ಎಲ್ಲಿ ಮಾಡಿದ್ರಿ ಅಂತ.
ಹ್ಞೂ
ಊಟ ಎಲ್ಲಿ ಮಾಡೋದು? ಹನ್ನೆರಡುವರೆ ಒಂದು ಗಂಟೆಗೆ. ಎಲ್ಲ ಬ್ಯಾಚುಲರ್ಸು, ಗೊತ್ತಿಲ್ಲ ಅವ್ರಿಗೆ ಏನು ಮಾಡಬೇಕು ಅಂತ. ಸರಿ ನಿಮ್ಮ ಮನೆಗೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ ಮನೆಗೆ. ವರದಪ್ಪ ಭಗವಾನ್ ಇಬ್ಬರು ಪುಟ್ಟ ಮನೆ ಸಿ I T B ಕಾಲೇಜಲ್ಲಿ. ಪಾರ್ವತಮ್ಮ Rajkumar ಬರ್ತಾರೆ, ಕೂರಿಸ್ತಾರೆ ಎಲ್ಲರಿಗೂ. ಇವರು ಕೂತ್ಕೊಳಕ್ಕೆ ಟೇಬಲ್ ಇಲ್ಲ, ಚಾಪೆ ಇಲ್ಲ, ಅದಿಲ್ಲ, ತಟ್ಟೆ ಇಲ್ಲ, ಎಲ್ಲ ಹುಡುಕ್ತಾ ಇರ್ತಾರೆ, ಕಣ್ಣು ಹಾಯಿಸ್ತಾ ಇರ್ತಾರೆ. ಪಾರ್ವತಮ್ಮ Rajkumar ಅವರು ಅಲ್ಲೇ ಒಂದು ಪುಟ್ಟದು ವಾಲ್ ಸೆಪ್ರೇಷನ್ ಇರುತ್ತೆ, ಅಲ್ಲೇ ಕಿಚನ್ನು, ಅಲ್ಲಿ ಊಟ ಅಡುಗೆ ರೆಡಿ ಮಾಡಿಕೊಂಡು ಅನ್ನ ಸಾಂಬಾರೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ರಿಲಿ ಹಾಕ್ಕೊಂಬರ್ತಾರೆ ಅಡುಗೆ, ಅದೇ ಊಟ.
ಹ್ಞೂ
ಮೂರು ಜನಕ್ಕೂ ಕೂರಿಸ್ತಾರೆ. ಕೂರಿಸಿ ಎಲ್ಲರಿಗೂ ಕೈ ತುತ್ತು ಕೊಡ್ತಾರೆ.
ಕೈ ತುತ್ತು,
ಪಾರ್ವತಮ್ಮ Rajkumar ಅವರು ರ್ಯಾಂಕ್ ನ್ಯೂ ಕುಮಾರ್ ಭಗವಾನ್ಗೂ ಕೈ ತುತ್ತು ಕೊಡ್ತಾರೆ. Rajkumar ಅವರು ಎಲ್ಲ ಊಟ ಆದಮೇಲೆ ಅವರು ಊಟ ಆದಮೇಲೆ ಅವ್ರು ಹೇಳ್ತಾರೆ, ಭಗವಾನ್ ನಮ್ಮ ಮನೆಗೆ ಫಸ್ಟ್ ಟೈಮ್ ಬಂದಿರೋದು, ಅನ್ನದಾಸೋಹ ಮಾಡೋದು ನಮ್ಮದು ಧರ್ಮ, ನೀವು ಸ್ವಲ್ಪನೂ ಮುಜು ಏನೋ ಮುಜುಗರದಲ್ಲಿ ಊಟ ಮಾಡಬೇಕು ಅಂತ, ಸಂಕೋಚ ಊಟ ಮಾಡಬೇಕು ಅಂತ ಭಗವಾನ್ಗೆ Rajkumar ಹೇಳ್ತಾರೆ.
ಸಂಕೋಚ ಇಲ್ಲದೆ ಹ್ಞೂ
ನೋಡಿದ್ರೆ ಪಾತ್ರೆ ಖಾಲಿ ಆಗ್ಬಿಟ್ಟಿರೋದು.
ಹ್ಞೂ
ಆದರೆ ಇವ್ರಿಗೆ ಅವ್ರು ಕೊಟ್ಟಿರೋ ವಾತ್ಸಲ್ಯದಲ್ಲಿ ಅವ್ರು ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲ.
ಭಗವಾನು ನನಗೆ ಹೇಳಿದ್ದು in front of Parvathamma Rajkumar, ಮದ್ರಾಸಲ್ಲಿ as a bachelor the first ever full meals I had was at Rajkumar's house.
ಹ್ಞೂ
ಆಮೇಲಿಂದ ಇದು ಒಳ್ಳೆ ನೆಟ್ವರ್ಕ್ ಆಗುತ್ತೆ. ಅದು ಭಗವಾನ್ ಅವರು he becomes a part of the family.
ಹೌದು.
ಅದೇ ಟೈಮಲ್ಲಿ Rajkumar ಅವ್ರಿಗೆ ಒಂದು ಪಿಕ್ಚರ್ಗೆ ಟ್ರೈನಿಂಗ್ ಬೇಕಾಗುತ್ತೆ, ಏನೋ ದೊಣ್ಣೆ ಫೈಟ್, ಪಿಕ್ಚರ್ ಹೆಸರು ಜ್ಞಾಪಕ ಇಲ್ಲ, but I can check it out.
ಹ್ಞೂ
ಆ ಟೈಮಲ್ಲಿ why are ಸ್ವಾಮಿ ಇದಾರಲ್ಲ, ಶಿವಯ್ಯನ ಅವ್ರ ಹೆಸರು, ಹಾಂ Shivayya, sorry, ಹಾಂ Stunt master, ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತಾರೆ.
ಹ್ಞೂ Shivayya stunt master. ಹ್ಞೂ
Rajkumar ಅವ್ರಿಗೆ ಪಳಗಿರ್ತಾರೆ ಅವರು ಇದರಲ್ಲಿ ಥಿಯೇಟ್ರಲ್ಲಿ ಎಲ್ಲ ಮಾಡಿರೋದ್ರಿಂದ ಅವ್ರದ್ದು flexibility of the body is fantastic.
ಹ್ಞೂ ಹ್ಞೂ
ಆ ಪಿಕ್ಚರ್ಗೆ ಏನು ಬೇಕೋ ಅದನ್ನೆಲ್ಲ ಒಂದು ವಾರದಲ್ಲಿ ಕಲ್ತ್ಕೊಂಡ್ಬಿಡ್ತಾರೆ ಅವರು.
ಹ್ಞೂ
ಆ ಆ ಟೈಮಲ್ಲಿ ಅವ್ರಿಗೆ ಏನಾಯಿತು ಅಂದರೆ, best, he never missed food from the home, because Parvathamma Rajkumar was the main reason to keep Rajkumar physically fit because of fantastic care taking.
ಹ್ಞೂ
ಇದನ್ನು ಪಾರ್ವತಮ್ಮ Rajkumar ಒಪ್ಕೊಂಡ್ರು.
ಹ್ಞೂ
ನೋಡಪ್ಪ, ನನಗೇನು ಅಂಥದ್ದೇನು ಅದ್ಭುತವಾಗಿ ಅಡುಗೆ ಗಿಡಿಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಮಾಡ್ತಾಯಿದ್ದೆ ನಾನು, ತಿನ್ಬೋದು, ರೋಗ ಅಂತೂ ಬರ್ತಾ ಇರಲಿಲ್ಲ.
ಹ್ಞೂ <laughs> ಹಾಂ ಹಾಂ
ಅದೇ ಲೈಟರ್ ನೋಟ್, ರೋಗ ಅಂತೂ ಬರ್ತಾ ಇರಲಿಲ್ಲ. ಏನಿತ್ತು ಅದನ್ನು ನಾನು ನೀಟಾಗೆ ಮಾಡಿ ಎಲ್ಲರಿಗೂ ಸರ್ವ್ ಮಾಡೋದು.
ಹ್ಞೂ
ನಮಗೆ ಅದು ಮೊದಲಿನ ಬಂದಿತ್ತು. ಮದ್ರಾಸಲ್ಲಿ ನನಗೆ ಇದು, ಯಾಕಂದರೆ ಸುಂದರಮ್ಮ, ಅದೇ ಬಾ ಜಿ ವಿ ಅವ್ರ ಹೆಂಡತಿ, she was a very good cook according to ಅಮ್ಮ.
ಹ್ಞೂ ಹ್ಞೂ
ಸುಂದರಮ್ಮ ಅವರು ಅಡುಗೆ ಮಾಡಿದ್ರೆ ಅದು ದಾಸೋಹ ಅಂದರೆ ಅದೇ ಹಬ್ಬ ಅಂತದು, ಅಷ್ಟು ಚೆನ್ನಾಗಿ ಮಾಡೋರಂತೆ.
ಹ್ಞೂ
ಈ ಟೈಮಲ್ಲಿ ಅವ್ರಿಗೆ ಒಳ್ಳೆ ನೆಟ್ವರ್ಕಿಂಗ್ ಜೊತೆಗೆ ಬಾಲಕೃಷ್ಣ ಅವರು ಹೆಂಡತಿ, ನರಸಿಂಹರಾಜ್ ಅವ್ರ ಹೆಂಡತಿ, ಜಿ ವಿ ಅವ್ರ ಹೆಂಡತಿ, they become very good friends and they started you know interacting.
ಹ್ಞೂ
ಅವ್ರ ಜೊತೆಗೆ ಕನ್ನಡ ಮಾತಾಡೋದು, ಉಳಿದವ್ರ ಜೊತೆಗೆ ಏನು ವ್ಯಾಪಾರ ವ್ಯವಹಾರ ಇರಬೇಕು ಅದಕ್ಕೆ ತಮಿಳು.
ಹ್ಞೂ ಹ್ಞೂ ತಮಿಳು ಹ್ಞೂ
ಸೊ ಹಾಗಾಗಿ ಅವ್ರಿಗೆ ಒಂದು ಮೂರು ವರ್ಷದಲ್ಲಿ, ನಾಲ್ಕು ವರ್ಷದಲ್ಲಿ maximum by fifty eight she had command on all the languages except English.
ಹ್ಞೂ ಹ್ಞೂ
ಯಾಕಂದರೆ ಅವಾಗ ಇಂಗ್ಲೀಷ್ ಅವ್ರಿಗೆ ಜರೂರತ್ ಇರಲಿಲ್ಲ.
ಹ್ಞೂ
ಆ ಟೈಮಲ್ಲಿ Raj Kumar ಅವರು I think by nineteen sixty he had finished his twenty five movies.
ಹ್ಞೂ
ಈ ಮಧ್ಯದಲ್ಲಿ Raj Kumar ಅವ್ರದ್ದು ಫ್ಯಾನ್ ಬೇಸ್ ಅಂದರೆ ಫಿಲ್ಮ್ ಆ್ಯಕ್ಟರ್ಸ್ it self ಬೆಳೆಯುತ್ತೆ.
ಹ್ಞೂ
To such an extent M G R becomes his best friend.
ಹ್ಞೂ
M G R ಅವರು ಆಮೇಲೆ ಜಾನಕಿ ಅವರು ಅವರು ಭಾಳ ಕ್ಲೋಸ್ ಆಗ್ಬಿಡ್ತಾರೆ. ಬಟ್ ಅವ್ರಿಗೆ ತಾಯಿಯಾಗಿ ನಿಂತ್ಕೊಂಡಿದ್ದು between nineteen fifty four and nineteen sixty was Pandaribai. Pandaribai ಅವರು ಮಹಾಭಕ್ತೆ ವಿಠಲಂದು. ಈ ಮಾತನ್ನು ಪಾರ್ವತಮ್ಮ Rajkumar ಮತ್ತು ಪೂರ್ಣಿಮಾ ರಾಮ್ಕುಮಾರ್ ಅವರು ನಮ್ಮ ಮುಂದೆ ಮಾತಾಡಿದ್ದು.
ಹ್ಞೂ
ಅವರು ಹೇಗೆ ಒಂದಾಗ್ಬಿಟ್ರು ಅಂದರೆ, ಪಾರ್ವತಮ್ಮ Rajkumar ಆಮೇಲೆ ಪಂಡ್ರಿಬಾಯಿ ಅವರು ಒಡ ಹುಟ್ಟಿದವರು, ಅದಕ್ಕಿಂತ ಚೆನ್ನಾಗಿ.
ಪಂಡ್ರಿಬಾಯಿ ಹ್ಞೂ ಹ್ಞೂ
ಯಾಕಂದರೆ ಪ ಪಂಡ್ರಿಬಾಯಿ ಅವರು ಅವರು ಭಾಳ ಒಳ್ಳೆ ಬ್ಯಾಕ್ಗ್ರೌಂಡ್ ಅವ್ರದ್ದು, ಹರಿಕತೆ ಮಾಡೋ ಅಂಥ ಅದ್ಭುತವಾದ ಅಷ್ಟು ಒಳ್ಳೆ ಬ್ಯಾಕ್ಗ್ರೌಂಡು.
ಹೌದು ಹೌದು, ವಿಮಲಾನಂದ ದಾಸರು.
ಇವ್ರಿಗೆ ಏನಾಗುತ್ತೆ, Raj Kumar ಮತ್ತು ಪಾರ್ವತಮ್ಮ Rajkumar ಗೆ ಈ ಖಾನ್ದಾನ್ಗೆ through Parvat through Pandaribai classical abhangs, richness of Hindustani music, ಆಮೇಲೆ ವಾರ್ಕಾರಿ Music.
ಹ್ಞೂ
ಮಹಾರಾಷ್ಟ್ರದಲ್ಲಿ ವಾರ್ಕಾರಿ Music ಅನ್ನೋದು ಭಾಳ ಅದ್ಭುತವಾದ ಒಂದು ಏನಂತಾರೆ ಅದಕ್ಕೆ ಪರಂಪರೆ.
ಪ್ರಕಾರ ಹ್ಞೂ
ವಿಠೋಬನ್ ಬಗ್ಗೆ ಅವರ ಲೈಫಲ್ಲಿ ಆಗುವಷ್ಟು ಕುತೂಹಲ, ಮಾಹಿತಿ ಮತ್ತು ಭಕ್ತಿ ಅಷ್ಟನ್ನು ಪಂಡ್ರಿಬಾಯಿ ಅವರು ಅವ್ರಿಗೆ ಹಂಚ್ಬಿಡ್ತಾರೆ.
ಹ್ಞೂ
ಯಾಕಂದರೆ ಕೋಡಂಬಾಕಮಲ್ಲಿ ಪಂಡ್ರಿಬಾಯಿ ಅವ್ರದ್ದು ದೊಡ್ಡ ಮನೆಯೇ ಆ ಕಾಲಘಟ್ಟದಲ್ಲಿ, because she was very very solid popular actress.
ಹ್ಞೂ ಹ್ಞೂ
So ಅವ್ರಿಗೆ ಸವಲತ್ತಿತ್ತು. ಸೊ ಹಾಗಾಗಿ ಅವರು ಮನೆಯಲ್ಲೇ ಒಂದು ಟೆಂಪಲ್ ಕಟ್ಟಿರ್ತಾರೆ ವಿಠೋಬಂದು.
ಹೌದು, ದೇವಸ್ಥಾನ.
ಶನಿವಾರ ಮಿಸ್ ಮಾಡಿದರೆ ಪಾರ್ವತಮ್ಮ rajkumar ಮತ್ತು ಮಕ್ಕಳು ಹೋಗ್ಬೇಕು. ಯಾರು ಹೆಣ್ಮಕ್ ಯಾರು ಮಕ್ಕಳಿದ್ದಾರೆ ಅವ್ರ ಮಕ್ಕಳು ಹೋಗಲೇಬೇಕು ಆ ಮನೆಗೆ.
ಹ್ಞೂ ಹ್ಞೂ
ಆ ಮನೆಗೆ ಹೋದರೆ ಆ ಸಂಗೀತ,
ಆಧ್ಯಾತ್ಮ, ದೈವಭಕ್ತಿ,
ಆಧ್ಯಾತ್ಮ, ದೈವಭಕ್ತಿ ಮತ್ತು ಆ ಗಾನಸುದೆಗೆ ಗಾನಸುದೆಗೆ ಇವರು ಮೈ ಮರೆತು ಬಿಡ್ತಾರಂತೆ. ಅಂದರೆ ಎಲ್ಲ ಮರೆತು ಎಲ್ಲ ಮರೆತು ದೈವಿಕವಾದ ಒಂದು ವಾತಾವರಣದಲ್ಲಿ ಅವ್ರಿಗೆ ಸಂಸಾರ ನೌಕೆ ಏನೇನಿದ್ದೀನೋ ಇದು ಶನಿವಾರ ಅವ್ರಿಗೆ ಸ್ಟ್ರೆಸ್ ಬಸ್ಟರು.
ಹ್ಞೂ ವೀಕೆಂಡ್ಸ್
ವೀಕೆಂಡ್ಸು ನಾವು ಹೆಂಗೆ ವೀಕೆಂಡ್ ಮಾಡಿದ್ರೆ ಇವ್ರದ್ದಂತಾರೆ weekends.
ಹ್ಞೂ
So she is on record, Parvathamma Rajkumar is on record. ಅವರು ಪಂಡ್ರಿ ಬಾಯಿ ಅಲ್ಲ, ನಮ್ಮ ಫುಲ್ ಖಾನ್ದಾನ್ಗೆ ಪಂಡರಿ ತಾಯಿ
ಹ್ಞೂ ಪಂಡರಿ ತಾಯಿ
is on record. ಏನಕ್ಕಂದರೆ ವರದಪ್ಪನ ಮನೆಯಲ್ಲಿ ಮಕ್ಕಳಾಗಲಿ, ನಾಗತ್ತೆಗೆ ಮಕ್ಕಳಾಗಲಿ, ಶಾರದಮ್ಮ ಮಕ್ಕಳಾಗಲಿ, ಪಂಡ್ರಿಬಾಯಿನೇ ಫಸ್ಟ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್.
ಹ್ಞೂ
ಯಾವ ಗೈನಕಾಲಜಿಸ್ಟ್ ತೋರಿಸ್ಬೇಕು, ಯಾವ ಡಾಕ್ಟ್ರಿಗೆ ತೋರಿಸ್ಬೇಕು, ಯಾವ ನರ್ಸಿಂಗ್ ಕರ್ಕೊಂಡು ನರ್ಸಿಂಗ್ ಹೋಮ್ ಕರ್ಕೊಂಡು ಹೋಗ್ಬೇಕು, ಆಮೇಲೆ ರಿಕವರಿ ಸ್ಟೇಜಲ್ಲಿ ಯಾವ ಥರ ಹೆಂಗೆ ನೋಡ್ಕೋಬೇಕು, ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಕಲಿಸಿದ್ದು ಪಂಡ್ರಿಬಾಯಿ ಅವರು. ಹಾಗಾಗಿ ಅವ್ರು ಹೇಳ್ತಾರೆ, ನನ್ನ ಉಸಿರಿರೋ ತನಕ ನಮ್ಮ ಖಾನ್ದಾನ್ದು ಏಳಿಗೆಗೆ ಫಸ್ಟು ಸಪೋರ್ಟ್ ಮಾಡಿದ್ದು ಔಟ್ಸೈಡ್ the family ಹೆಂಗಸರಲ್ಲಿ is Pandaribai. ಹಾಗಾಗಿ rajkumar ಅವರು ಅಷ್ಟೇ, ಪಂಡ್ರಿಬಾಯಿ ಅಂದರೆ ಎತ್ತಿ ಕೈ ಮುಗಿ ಇದು ನಮಸ್ಕಾರ ಮಾಡಿ ಅಷ್ಟು ಒಳ್ಳೆ ಫ್ರೆಂಡ್ಸ್ ಅವರು.
ಹೌದು.
ಅವರು ಕೊಟ್ಟಿದ್ದು ಮನೋಬಲ, ಅವರು ಕೊಟ್ಟಿದ್ದು ಮನೋಸ್ಥೈರ್ಯ, ಅವರು ಕೊಟ್ಟ ಧೈರ್ಯ ನನಗೊಂದು ಅಡಿಪಾಯ ಆಯಿತು.
ಹ್ಞೂ
ನಾನು ನೋಡಿಬಿಟ್ಟಿದ್ದೆ, ಯಾಕಂದರೆ ಫಿಫ್ಟಿ ಫೋರಿಂದ ಸಿಕ್ಸ್ಟಿ ತನಕ ನಾನು ಚಿತ್ರರಂಗದ ಆಗುಹೋಗುಗಳಿಗೆ ಸಾಕ್ಷಿಯಾಗಿದ್ದೆ.
ಹ್ಞೂ
ವರದಪ್ಪ ಅವರು ಅವ್ರದ್ದು ಇಂಟ್ರಾಕ್ಷನ್ ಮಾಡ್ತಾಯಿದ್ರು, ಬೇರೆ ಪ್ರೊಡಕ್ಷನ್ ಅವರು ಮಾಡ್ಕೊತಾಯಿದ್ರು.
ಹ್ಞೂ
ಬಟ್ ನನಗೆ ಮನೋಬಲ ಸಿಕ್ತಲ್ಲ, ಆ ಇಕೋಸಿಸ್ಟಮ್ ಸಿಕ್ತಲ್ಲ, ಬ್ಯಾಕ್ ಆ್ಯಂಡ್ ಸಪೋರ್ಟ್ ಸಿಸ್ಟಮ್. ಹಾಗಾಗಿ ಪಂಡ್ರಿಬಾಯಿ ಅವ್ರಿಗೆ ನಮ್ಮ ಫುಲ್ಲು ಫ್ಯಾಮಿಲಿ ಚಿರಋಣಿ ಅಂತ ಇದು ಹೇಳಿದ್ದು. ಅದ್ರ ಜೊತೆಗೆ of course Mainavati also came.
ಹೌದು.
ಮೈನಾವತಿ ಬಂದಮೇಲೆ ಅದೊಂಥರ ತುಂಬ ಸಂಸಾರನೇ ಆಗ್ಬಿಡ್ತದು.
ಹ್ಞೂ
ಆಮೇಲೆ ಎಷ್ಟೋ ಜನ ಕೇಳ್ತಿರಂತೆ, ನೀವು ಹೆಂಗೆ ಇದು, ನೀವು ಇಷ್ಟೊಂದು ಅದ್ಭುತವಾಗಿ ಯಾವ ಥರ ಇರ್ಬೋದು, ಅಕ್ಕ ತಂಗಿ ಇರೋದೆಲ್ಲ ಇಷ್ಟು ಚೆನ್ನಾಗಿದ್ದೀರಂತ.
ಹ್ಞೂ
ಅವ್ರು ಹೇಳ್ದಂತೆ, ನಮ್ಮಿಬ್ಬರಲ್ಲೂ ಅಜೆಂಡಾನೇ ಇಲ್ಲ.
We have no agenda between me and Pandaribai, we have no agenda.
ಹೌದು.
But Pandaribai ಅವರು ಹೇಳ್ತಾರಂತೆ, ಇದು ಅಮ್ಮ ಸ್ವಲ್ಪ ಹೇಳಿದ ಮಾತು, ಸ್ವಲ್ಪ ನೋವಿತ್ತು ಅವ್ರಿಗೆ. ಮನೆಯಲ್ಲಿ ರಾಜ್ಕುಮಾರ್ಗಿಂತ ಚಿಕ್ಕವ್ರಿಗೆ ಮಕ್ಕಳಾಗುತ್ತೆ, ತಂಗಿಯರಿಗೆ ಮಕ್ಕಳಾಗುತ್ತೆ. ಅರವತ್ತೆರಡು ಕಾಲಘಟ್ಟದಲ್ಲಿ ರಾಜ್ಕುಮಾರ್ ಅವರು almost close to seventy five films ಆಗ್ಬಿಟ್ಟಿತ್ತು. ಮಧುಮಾಲತಿಯಲ್ಲಿ ಎಪ್ಪತ್ತೈದು ಪಿಕ್ಚರ್ ಆಗ್ಬಿಟ್ಟಿತ್ತು ಅವ್ರಿಗೆ.
ಹ್ಞೂ ಹ್ಞೂ ಹೌದು.
He was close to hundred movies also. ಏನು ನಂಗೊಂದು ಮಗು ಇಲ್ವಲ್ಲ, ನನ್ನ ಮಡ್ಲಲ್ಲಿ ಒಂದು ಮಗುನೂ ಇಲ್ಲ ಅಂತ ಅದೊಂದೇ ಚಿಂತೆ ಇದ್ದಿದ್ದು ಅವ್ರಿಗೆ.
ಹ್ಞೂ
ಪಂಡ್ರಿಬಾಯಿ ಹೇಳ್ತಾರಂತೆ, ಏನು ನಿಮಗೆ ನೋಡಿ ಎಲ್ಲ ಇವಾಗ ನಿಮ್ಮಲ್ಲಿ ಸುಮಾರು ಒಂದು ಅಷ್ಟೊತ್ತಿಗೆ ಒಂದು ಡಜನ್ ಮಕ್ಕಳು ಆಗ್ಬಿಟ್ಟಿತ್ತು. ಡಜನ್ ಮಕ್ಕಳು ಆವಾಗಲೇ ಹುಟ್ಬಿಟ್ಟಿದ್ರು. ಆ ಹನ್ನೆರಡು ಜನ ಮಕ್ಕಳಿಗೂ complete from birth to bringing them up ಅಮ್ಮ ವಾಸ್ ರೆಸ್ಪಾನ್ಸಿಬಲ್.
ಹ್ಞೂ ಹ್ಞೂ
ಅವ್ರು ಹೇಳಿದವಾಗ, ಏನು ಭಗವಂತ ನಮ್ಗೆ ಯಾಕೆ ಹಿಂಗೆ ಮಾಡ್ತಾಯಿದ್ದಾನೆ, ಇಷ್ಟು ನಾವು ಸೇವೆ ಮಾಡಿದ್ದೀವಿ, ಇಷ್ಟು ಪೂಜೆ ಮಾಡಿದ್ದೀವಿ, ಇಷ್ಟು ಪುನಸ್ಕಾರ ಮಾಡಿದ್ದೀವಿ, ಇಷ್ಟು ಧ್ಯಾನ ಮಾಡಿದ್ದೀವಿ, ಇಷ್ಟು ಭಗವಂತ ಸೇವೆ ಮಾಡಿದ್ದೀವಿ, ನಂಗೆ ಇನ್ನೂ ಮಕ್ಕಳಾಗಿಲ್ವಲ್ಲ ಅಂತ ಒಂದೇ ಒಂದು ಚಿಂತೆ ಇದ್ದಿದ್ದು ಅವ್ರಿಗೆ.
ಹ್ಞೂ
ಆ ಟೈಮಲ್ಲಿ ದೇವ್ರದ್ದು ಅನುಗ್ರಹ ಅವ್ರಿಗೆ ಹನ್ನೆರಡನೇ ತಾರೀಕು ಜುಲೈ ನೈನ್ಟೀನ್ ಸಿಕ್ಸ್ಟಿ ಟೂ ಅವ್ರ ಫ್ಯಾಮಿಲಿಯಲ್ಲಿ ಒಂದು ದೊಡ್ಡ ಡೆವಲಪ್ಮೆಂಟ್ ಆಗುತ್ತೆ, ಅತಿ ಅದ್ಭುತವಾದ ಡೆವಲಪ್ಮೆಂಟು. ಅದು birth of Puttaswamy, that is Shivaraj Kumar.
Shivaraj Kumar.
ಅವತ್ತು ಯಾರೆಷ್ಟು ಪಾರ್ಟಿ ಮಾಡಿದ್ರೋ ಗೊತ್ತಿಲ್ಲಂತೆ.
ಹ್ಞೂ
ವರದಪ್ಪ ಸ್ವೀಟ್ ಬಾಕ್ಸ್ ತೊಗೊಂಡು ಕಂಪ್ಲೀಟ್ ಕೋಡಂಬಾಕಲ್ಲಿ ಯಾರ್ಯಾರು ಫಿಲ್ಮ್ ಫ್ರೆಟರ್ನಿಟಿ ಇತ್ತು, irrespective of language, Kannada, Tamil, Telugu, ಯಾರ್ಯಾರು ಅವ್ರಿಗೆ ಗೊತ್ತಿತ್ತು ಅವ್ರಿಗೆಲ್ಲ ಸ್ವೀಟ್ ಕೊಟ್ಟು ಬರೋಷ್ಟೊತ್ತಿಗೆ ಬೆಳಗಿನ ಜಾವ ಎರಡು ಗಂಟೆ.
ಹೌದು.
ಇದು she said this was the most defining moment in my life. ಇದು ಮದ್ರಾಸ್ ದಿನಗಳಲ್ಲಿ ಫಸ್ಟ್.
ಪಾರ್ವತಮ್ಮನವರೇ ಹೇಳ್ಕೊಂಡಿದ್ದಾರೆ ಪದ್ಮಭೂಷಣ ಗ್ರಂಥದಲ್ಲಿ, ಅವತ್ತು ಎಷ್ಟು ಸಂಭ್ರಮ ಪಟ್ಟ ವರದಪ್ಪ ಅಂದರೆ ರಾತ್ರಿ ಬೆಳಗಿನ ಜಾವ ಒಂದೂವರೆ ಗಂಟೆವರೆಗೂ ಸ್ವೀಟ್ ಹಂಚ್ತಾನೇ ಇದ್ದ ಬಂದವ್ರಿಗೆಲ್ಲ ಅಂತ.
Okay,
ಅಂದರೆ ವರದಪ್ಪನವ್ರ ಮಧ್ಯ ರಾಜ್ಕುಮಾರ್ ಮಧ್ಯ ಏನೋ ಒಂದಾಯಿತು, ಅದಾಯಿತು, ಇದಾಯಿತು ಅಂತ ಹೇಳೋದು, ಈ ಥರದ್ದೆಲ್ಲ ಇದೆಯಲ್ಲ, ಇದಕ್ಕೆಲ್ಲ ಒಂದು ಬ್ರೇಕ್ ಹಾಕಬೇಕು ಅಂದರೆ ಇದನ್ನೆಲ್ಲ ಕರೆಕ್ಟಾಗಿ ಹೇಳೋ ಅಂಥವ್ರು ಬೇಕು, ನಿಮ್ಮಂಥವ್ರು ಬೇಕು.
I hundred percent sir,
ಅದಕ್ಕೋಸ್ಕರನೇ ನಮ್ಮ ಪ್ರಯತ್ನ ಸತ್ಯ ಏನು ನಡೀತೋ ಅದನ್ನು ತಿಳಿಸ್ಕೊಡೋದು ಅಷ್ಟೇ. ವರದಪ್ಪನವರಿಗೂ ಸಂಸಾರ ಇತ್ತು, ಅವರು ಬೆಂಗಳೂರಿಗೆ ಬರಬೇಕಾಯ್ತು, ಬಂದರು.
ಅಷ್ಟೇ, ಸಿಂಪಲ್.
ಅಣ್ಣ ತಮ್ಮಂದರು ಎಷ್ಟೇ ಇದ್ರೂ ಒಂದು ಸಂಸಾರ ಅಂತ ಆದಮೇಲೆ ಅವ್ರದ್ದು ಬೇರೆ ಇವ್ರದ್ದು ಬೇರೆ ಆಗೇ ಆಗತ್ತೆ.
Hundred percent
ಆ ಸಂದರ್ಭದಲ್ಲಿ ರಾಜಾಶಂಕರ್ ಅವರು ರಾಜ್ಕುಮಾರ್ ಅವರ ವ್ಯವಹಾರಗಳನ್ನು ನೋಡ್ಕೊಳಕ್ಕೆ ಬರ್ತಾರೆ. ಆಮೇಲೆ ಅವರು ಬೇಡ ಅಂತ ಹೇಳಿ ಪಾರ್ವತಮ್ಮನವರೇ ಫೀಲ್ಡಿಗೆ ಇಳೀತಾರೆ.
hundred percent.
ಅದೆಲ್ಲವೂ ಆಯಾ ಕಾಲಘಟ್ಟಕ್ಕೆ ಆಗಬೇಕಾಗಿದ್ದು ಆಯಿತು ಅಷ್ಟೇ.